ನಾನು ಹೇಳಿದೆ ಆಗಲೇ, ಪಿತ್ತ ಇದ್ದರೆ ಅವನ ಗುಣ ಉಗ್ರವಾಗಿರ್ತದೆ. ಅದಕ್ಕೆ ಒಬ್ಬ ಮನೆಯಲ್ಲಿ ಹೆಂಗಸು ಒಂದು ಮನೆಯನ್ನು ಆರಾಮದಲ್ಲಿ ಕಿಚನಲ್ಲಿ ಸರಿ ಮಾಡ್ಬೋದು ಅಲ್ವಾ? ಒಬ್ಬ ವ್ಯಕ್ತಿ ಮನೆಯಲ್ಲಿ ಜಾಸ್ತಿ ಗಲಾಟೆ ಆಗ್ತಾ ಇದ್ದರೆ ಆ ಹೆಂಗಸು ಏನು ಮಾಡಬೇಕು? ಕಿಚನ್ ಅಡುಗೆ ಮಾಡುವವರು ಅವರು ಮನೆಯಲ್ಲಿ ಸಾತ್ವಿಕ ಫುಡ್ಡನ್ನು ಅಡುಗೆ ಮಾಡಬೇಕು. ಈರುಳ್ಳಿ ಬೆಳ್ಳುಳ್ಳಿ ಹಾಕಬಾರ್ದು, ಮತ್ತು ಸೊಪ್ಪು ಇದನ್ನೆಲ್ಲ ಕೊಡಬೇಕು, ಮತ್ತು ಸೌತೆಕಾಯಿ ಬೂದು ಕುಂಬಳಕಾಯಿ ಜಾಸ್ತಿ ಬೆಸ್ಟ್, ಸಾತ್ವಿಕ ಅದು. ಇಂಥದ್ದೆಲ್ಲ ಅಡುಗೆ ಮಾಡಿ. ಗಂಡ ಬೈದರೂ ತೊಂದರೆ ಇಲ್ಲ, ಅಥವಾ ಮನೆಯಲ್ಲಿ ಮಕ್ಕಳು ಬೈದರೂ ತೊಂದರೆ ಇಲ್ಲ, ಅಲ್ಲ ಈಗ ವ್ರತದಲ್ಲಿದ್ದೇವೆ ಈಗ ಹೇಳಿ ಅವರಿಗೆ ಏದಾದ್ರು ತಿನ್ನು. ವಿದಿನ್ 18 ಡೇಸ್ ಒಳಗಡೆ ಆ ಮನೆಯಲ್ಲಿ ಶಾಂತಿ ನೆಲೆಸಿದ್ದರೆ ಮತ್ತೆ ಹೇಳಿ. ಯಾಕೆಂದರೆ ಆಹಾರ ಶುದ್ಧವು ಹೇಳಿ, ಆಹಾರ ಶುದ್ಧವು ಸತ್ವ ಶುದ್ಧಿ. ಆಹಾರದಿಂದಲೇ ಮನಸ್ಸು ಗುಣ ಚೇಂಜ್ ಆಗುದು ಅಲ್ವಾ? ಸಾತ್ವಿಕ ಗುಣದ ಆಹಾರ, ಸಾತ್ವಿಕ ಗುಣವನ್ನು ಇದು ನಾವು ಪಿತ್ತ ಹೆಚ್ಚಾದರೆ ನಾವು ಹೇಳ್ಬೋದು, ಪಿತ್ತ ಹೆಚ್ಚಿದೆ ಸರ್, ನೀವು ತಂಪು ಆಹಾರವನ್ನು ತಿನ್ನಿ, ಆಗ ಕೂಲ್ ಆಗ್ತಾನೆ. ಇದರಲ್ಲಿ ಡೌಟೇ ಇಲ್ಲ. ಇದು ಆರಾಮದಲ್ಲಿ ನಾವು ನೋಡಿದ್ದೇವೆ ಎಷ್ಟೋ ಜನರನ್ನು ಅಂತ. ನೀವು ಸಾತ್ವಿಕ ಆಹಾರವನ್ನು ಕೊಟ್ಟು ಏನು ಮಾಡಲಿಕ್ಕೆ ನೀವು ಬೈದರೆ ಸರಿಯಾಗುವುದಿಲ್ಲ ಅವ. ಈಗ ಯಾರಾದರೂ ಮನೆಯಲ್ಲಿ ಜಾಸ್ತಿ ಗಲಾಟೆ ಮಾಡ್ತಾಯಿದ್ದರೆ, ಪ್ರಾಬ್ಲಮ್ಸ್ ಇದ್ದರೆ ಅವನನ್ನು ಸರಿ ಮಾಡಲಿಕ್ಕೆ ಏನೂ ಇಲ್ಲ. ಒಂದು ಅವನಿಗೆ ಶಾರೀರಿಕವಾಗಿ ಆಹಾರವನ್ನು ಸರಿ ಮಾಡಬೇಕು, ಮತ್ತು ಮನೆಯಲ್ಲಿ ಸ್ವಲ್ಪ ಫ್ಲೂಟ್ ಮ್ಯೂಸಿಕ, ಕ್ಲಾಸಿಕಲ್ ಮ್ಯೂಸಿಕ ಇದನ್ನೆಲ್ಲ ಹಾಕಬೇಕು. ಟಿವಿ ಗಿವಿ ಎಲ್ಲ ಹಾಕಬಾರ್ದು, ಅದರಲ್ಲಿ ಬರುವುದೇ ಜಂಕ್ಗಳು, ಅದನ್ನೆಲ್ಲ ಬಿಡಬೇಕು. ಜಂಕ್ ಫುಡ್ಡನ್ನು ಬಿಡಬೇಕು, ಜಂಕನ್ನು ಕೇಳುವುದು ಬಿಡಬೇಕು ಅಲ್ವಾ? ಗ್ರಾಮಕಥೆಯನ್ನು ಕೇಳುವುದು ಬಿಡು, ಆಗ ಸರಿ ಆಗ್ತಾನೆ. ಅದು ಗುಣಗಳನ್ನು ನೋಡ್ಬೋದು ನಾಡಿಯಲ್ಲಿ, ಅದರಲ್ಲಿ ಡೌಟ್ ಇಲ್ಲ. ಅದು ನೀವು ಪ್ರಾಕ್ಟಿಕಲ್ ಬಂದಾಗ ನಾವು ಹೇಳ್ಬೋದು. ಇನ್ನೊಂದು, ನಾಡಿಯಲ್ಲಿ ಮನೆಯ ವಾಸ್ತುವನ್ನು ಕಂಡು ಹುಡುಕಬಹುದಾ? ಅದು ನೋಡಿ, ಮನೆಯ ವಾಸ್ತು ಹೇಗೆ, ಯಾವ ಮನೆಯಲ್ಲಿ ನಿಮಗೆ ಮಾನಸಿಕವಾಗಿ ನೆಮ್ಮದಿ ಸಿಗ್ತದ ಆ ಮನೆ ಬೆಸ್ಟ್ ಅಂತ ಇಟ್ಕೊಳ್ಬೇಕು.
ಈಗ ನಾನು ಏನು ಮಾಡ್ತೀನಂದರೆ, ಪಂಚಭೂತಗಳಂದರೆ ಮನೆಯಲ್ಲಿ ಗಾಳಿ ಎಲ್ಲ ಪಂಚಭೂತಗಳಿದ್ರೆ ಅದು ಒಳ್ಳೇದು ಅಂತ ಅರ್ಥ. ಮತ್ತೆ ಗೊತ್ತಾಗ್ಬಿಡುತ್ತೆ ಹೋದರೆ ಎಲ್ಲಿ ತೆಗ್ಗಲ್ಲಿ ಇರುತ್ತೋ, ಎಲ್ಲಿ ಕತ್ಲಿ ಇರುತ್ತೋ, ಎಲ್ಲಿ ಪಸೆ ಕಟ್ತಾ ಇರುತ್ತೋ. ಪಸೆ ಅಂದ್ರೆ ನೀರಿನ ಜಾಸ್ತಿ ಪಸೆ ಕಟ್ಟ ಭೂಮಿಯಲ್ಲಿ, ಮತ್ತೆ ಈ ತರ ಪಾಚಿ ಕಟ್ತಾ ಇರ್ತದೆ ಅಂತ ಮನೆಗಳೆಲ್ಲ
ವಾಸ್ತು ಸರಿ ಇಲ್ಲ ಅಂತ ಅರ್ಥ. ಮತ್ತೆ ದೀಪ ಹಚ್ಚಿ ನೋಡಬೇಕು, ದೀಪ ಸರಿಯಾಗಿ ಈಶಾನ್ಯದಲ್ಲಿ ಬೆಳಗ್ತಾ ಇದೆಯಾ, ಅದು ವಾಯು ಶುದ್ಧ ಇದೆ ಅಂತ, ಆಕಾಶ ತತ್ವ ಮತ್ತು ವಾಯು ತತ್ವ ಸರಿ ಇದೆ ಅಂತ.
ನಮ್ಮದು ಪ್ರಪಂಚ ಕೂಡ ತಿರುಗ್ತಾ ಇರುತ್ತೆ, ವಾಸ್ತು ನಿಮ್ಗೆ ಒಂದೇ ತರ ಇರೋದಿಲ್ಲ ನನ್ನ ಪ್ರಕಾರ.
ತಿರುಗ್ತಾ ಇರುತ್ತೆ.
ಈಗ 24 ಗಂಟೆ ತಿರುಗ್ತಾ ಇರುತ್ತೆ, ಸೊ ಹಾಗಾಗಿ ಭೂಮಿ ಒಳಗಡೆಯಿಂದ ನೆಗೆಟಿವ್ ಬರ್ಬೋದು ಅಷ್ಟೇ.
ತಿರುಗ್ತಾ ಇರ್ತದೆ. ನೆಗೆಟಿವ್
ಅದು ಬಿಟ್ಟರೆ ನಾರ್ಮಲ್ ಆಗಿ ಪಂಚಭೂತಗಳಿದ್ರೆ ಅದು ಒಳ್ಳೆ ಅಂತ.
ಅದಕ್ಕೆ ನಾನು ಎಂತ ಹೇಳುವುದಂದ್ರೆ, ಜನರ ಹತ್ರ ಈಗ ವಾಸ್ತು, ಯಾವುದೇ ವಾಸ್ತುವನ್ನು ಸರಿ ಮಾಡಲಿಕ್ಕೆ ನೀವು ಸರಿ ಸಾಧ್ಯ ಇಲ್ಲ. ಮನೆಯಲ್ಲಿ ಸಾಧ್ಯ ಆದಷ್ಟು ಅವರವರ ಮತಗಳಿಗೆ ಅನುಸಾರವಾಗಿ ಅವರವರು ದೇವರ ನಾಮಸ್ಮರಣೆಯನ್ನು, ದೇವರ ಜಪತಪಾದಿಗಳನ್ನು, ಮತ್ತು ಡೈಲಿ ಅಗ್ನಿಹೋತ್ರ ಅಥವಾ ಧೂಪ ಹಚ್ಚುವುದು. ಈಗ ನಿಮ್ಮ ಮನೆಯಲ್ಲಿ ನಾವು ಬಂದ ಧೂಪ, ಇದು ಕಂಪಲ್ಸರಿ ಇರಬೇಕು, ಇದು ಕಂಪಲ್ಸರಿ ಇರಬೇಕು.
ಅಗ್ನಿ ಧೂಪ ಇದೆ. ನಮ್ಮನೇಲಿ ಪ್ರತಿದಿನ ಪ್ರತಿನಿತ್ಯ ಮಾಡ್ತೀವಿ ನಾವು.
ಮತ್ತು ದೀಪ ಹಚ್ಚುವುದು ಕಂಪಲ್ಸರಿ ಇರಬೇಕು. ಮಾಡ್ತೀರಲ್ಲ ಈಗ ನೀವು, ಅದು ಖುಷಿ ಆಯಿತು ನನಗೆ. ಅದು ಒಳಗಡೆ ಬಂದಾಗ ಒಂದು ಪಾಸಿಟಿವ್ನೆಸ್ ಗೊತ್ತಾಗ್ತದೆ.
ಎನರ್ಜಿ
ಹಾಗೆ ಅಂಥ ಧೂಪಗಳನ್ನು ಹಚ್ಚಬೇಕು ಪ್ರತಿಯೊಂದು. ಈಗ ಮುಂಬೈಯಲ್ಲಿ ಅಥವಾ ಬೇರೆ ಬೇರೆ ಕಡೆ ಹೋದರೆ ಹಾಸ್ಪಿಟಲಲ್ಲಿ ಧೂಪ ಹಚ್ತಾರೆ.
ಧೂಪ ಹಚ್ತಾರೆ.
ಈಗ ನೀವು ಮುಂಬೈಯಲ್ಲಿ ಪ್ರತಿ ಅಂಗಡಿಗೆ, ಬ್ಯಾಂಗ್ಳೂರಲ್ಲಿ ಗೊತ್ತಿಲ್ಲ, ಅಂಗಡಿಗೆ ಒಂದು ಧೂಪ ಹಾಕ್ಕೊಂಡು ಒಬ್ಬರು ಬರ್ತಾರೆ, ಹೀಗೆ ಹೀಗೆ ಮಾಡಿಕೊಂಡು ಧೂಪ ಹಚ್ಚಲೇಬೇಕು ಅಲ್ವಾ. ಮತ್ತು ಇನ್ನೊಂದು, ಮನೆಯಲ್ಲಿ ಡೈಲಿ ನೀವು ಮನೆಯ ಒಳಗಡೆ ಮಾಂಸಾಹಾರಗಳನ್ನು ಮಾಡಬಾರ್ದು. ಇದು ನಿಮಗೆ ತಪ್ಪನಿಸಿದರೂ ತೊಂದರೆ ಇಲ್ಲ, ಆದರೂ ಇದು ಸತ್ಯ ವಿಷಯ. ಮಾಂಸಾಹಾರ ಎಲ್ಲಿ ಮನೆಯ ಒಳಗಡೆ ಆಗ್ತದೆ ಅಲ್ಲಿ ನೆಗೆಟಿವ್ ಎನರ್ಜಿ ಫಾಸ್ಟ್ ಅಟ್ರಾಕ್ಟಿವ್ ಆಗ್ತದೆ. ಮೊದಲೆಲ್ಲ ಮಾಂಸಾಹಾರ ಮಾಡಿ ತೊಂದರೆ, ಅದಕ್ಕಿಂತ ಬೇರೆ ಒಂದು ಹೊರಗಡೆ, ಈಗ ಫ್ಲ್ಯಾಟಲ್ಲಿದ್ದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ಆದರೆ ಅದು ನೆಗೆಟಿವ್ ಎನರ್ಜಿ ಫಾಸ್ಟ್ ಅಟ್ರಾಕ್ಟ್ ಆಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಇದರಲ್ಲಿ ಡೌಟ್ ಇಲ್ಲ, ಎರಡು ಮಾತಿಲ್ಲ. ನಾವು ನೋಡಿದ್ದೇವೆ, ನನ್ನ ಜೀವನದಲ್ಲಿ ನೋಡಿದ್ದೇವೆ, ಯಾವ ಮನೆಯಲ್ಲಿ ಪ್ರಾಬ್ಲಮ್ಸ್ ಇದೆ, ಜಾಸ್ತಿ ಪ್ರಾಬ್ಲಮ್, ಎಷ್ಟೋ ಪೂಜೆ ಅದು ಇದೆಲ್ಲ ಮಾಡಿ ಆಯಿತು, ಯಾವತ್ತು ಅವರ ಮನೆಯಲ್ಲಿ ಆ ಮಾಂಸಾಹಾರ ಬಿಡಿಸಿದ್ರು ಆವತ್ತಿನಿಂದ ಅವರ ಮನೆಯಲ್ಲಿ ಸರಿಯಾಯಿತು. ಇದು ನಾನು ಕಂಡಂಥ ಸತ್ಯ. ಹಾಗೆ ಇನ್ನೊಮ್ಮೆ ನಾವು ಸೇರುವ, ಯಾವಾಗ ನೀವು ಆನ್ಲೈನ್.